ನಾವು ಚೊಂಗೆ ಮಾಡ್ತಾ ಇದೀವಲ್ಲ, ಅದಕ್ಕೆ ಪಿಟ್ಟಿ ಸಕ್ರೆ ಬೇಕು. ಅದಕ್ಕೆ ಅದು ಸಕ್ರೆ ತೊಗೊಂಬರಾಕಂತ ಸುರೇಖ ಹೋಗಕ್ಕೆ ಅವಳಿಗೂ ಅಂಗಡಿ ಕಳ್ಸ್ಕೊತೀನಿ. ಸ್ವಲ್ಪ ಲಿಸ್ಟ್ ಮಾಡ್ತೀನಿ ಸಾಮಾನು, ಪಟ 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 ಲಿಸ್ಟ್ ಮಾಡಿ ಅವ್ರಿಗೆ ಜೀವನ ಹೇಳಾಕಿದ್ದೀನಿ, ಮತ್ತು ಮುಗಿಸ್ಕೊತೀನಿ. ಅತಿಥಿಗಳು ಬರೋ ಬರೋ ಒಂದು ಖುಷಿ, ಮತ್ತು ಇದೆಲ್ಲ ಅಡುಗೆ ಮಾಡೋದು ಒಂದು ಖುಷಿ, ಅದ್ರೊಳಗೆ ಸಹಾಯ ಮಾಡಕ್ಕೆ ಸುರೇಖಾನು ಬಂದಾಳ ಅನ್ನೋದು ಒಂದು ಖುಷಿ, ಎಲ್ಲನೂ ಖುಷಿ ನೋಡಿ. ಏನು ಮಾಡೋಕ್ಕಾಗಲ್ಲ, ಎಷ್ಟಾಗ್ತದೆ ಅಷ್ಟು ಮಾಡ್ಕೊಂಡೇ ಹೋಗೋದು ನಂದು ಡ್ಯೂಟಿನೇ ಐತೆ ಅದೆಲ್ಲ. ಖುಷಿ ಖುಷಿಯಾಗಿ ಎಲ್ಲ ಮಾಡ್ಕೋತೀನಿ. ಮತ್ತು ನಾ ಏನೇನು ಮಾಡ್ತೀನಿ ನೋಡಿರಿ. ಮತ್ತು ನೀವು ಇವತ್ತು ಏನೇನು ಏನೇನು ದಡ್ಪಡಿ ಇದೆ ನಂದು, ಎಷ್ಟೊಂದು ಕೆಲಸಗಳು ಅದಾವೆಲ್ಲ ನೋಡಿರಿ. ಯಾಕಂದ್ರೆ ಈಸಿಯಾಗಿ ಆರಾಮಾಗಿ ಯಾವುದೂ ಆಗಲ್ಲ, ನಿಮಗೆ ಗೊತ್ತದ. ಕಷ್ಟ ಭಾಳ ಇದೆ ಯಾವುದೂ ಮಾಡಬೇಕಾಗಿತ್ತಂದ್ರೆ ಟೈಮು ಪಟ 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 ಹೋಗ್ತದೆ. ಆ ಟೈಮ್ ಜೊತೆ ನಾವು ಓಡಬೇಕಾಗ್ತದೆ, ಟೈಮ್ ನಮ್ಮ ಸಲುವಾಗಿ ನಿಲ್ಲೋದಿಲ್ಲ. ಈಗ ಪಟ್ನ ಲಿಸ್ಟ್ ಮಾಡಿ ಮೊದಲು ಕಳಿಸ್ಕೊಟ್ಬಿಡ್ತೀನಿ ಅವಳಿಗೆ ಅಂಗಡಿ. ತುರ್ಕೊಳತ್ತಾಳ ಪಾಪ ಕೂತ್ಕೊಂಡಲ್ಲಿ ಒಣ ಕೊಬ್ಬರಿ ಏನು ಹೊಡಿತಾ ಇದ್ದೀನಿ ನೋಡಿ. ಏನು ಮಾಡೋದು ಈಗ, ಮತ್ತು ಊಟ ಮಾಡ್ಬೋದು ಕೂತ್ಕೊಂಡ್ರೆ ಆಗಲ್ಲ. ಬಿಸ್ಕಿಟ್ ಮತ್ತು ಚಾಯ್ ತಿಂತಾ ಇದ್ದೀವಿ. ಸುರೇಖನೂ ಅದಾಳ ಇಲ್ಲಿ, ಇಬ್ಬರು ಬಿಸ್ಕಿಟ್ ಚಾಯ್ ತಿನ್ನೋರ್ನ. ಐ ಇಬ್ಬರು ಮ್ಯಾಚಿಂಗ್ ಆಗಿತ್ಲ ಕಲರ್ ಡ್ರೆಸ್ಸದ, ಇಬ್ಬರು ಹಾಕೊಂಡೇವು ನೋಡಿ ಇಲ್ಲಿ. ನನಗೆ ಸಹಾಯ ಮಾಡಕ್ಕೆ ಬಂದಾಳ ನೋಡ್ರಿ ಪಾಪ. ಮಲ್ಕೊಂಡಿದ್ದಂತ ಅವಾಗ ಹೋಗಿ ಚಲೋ ಮಾಡ್ಯಾಳ ಮಲ್ಕೊಂಡಾಳ. ಅಂಗಡಿ ಸಾಮಾನು ತೊಗೊಂಬಂದೆ ನೋಡಿ ಸುರೇಖ. ಎಷ್ಟೊಂದು ಸಾಮಾನು ತಂದಿರ್ತೇವೆ, ಆದರೂ ಮತ್ತೇನಾದರೂ ಕಮ್ಮಿ ಬಿದ್ದಿರ್ತದ. ಮತ್ತು ಎಷ್ಟೊಂದು ಸಾಮಾನು ತೊಗೊಂಬಂದ ನೋಡಿ, ಹಿಂಗಿರ್ತದೆ ನೋಡಿ ಕೈಯಾಗ ಕೈಯಾಗ ನಮ್ದು ನಡ್ದೈತೆ ಅಡುಗೆ. ಈಗ ಇದು ಈರುಳ್ಳಿ ಹುರಿತಾ ಇದ್ದೀವಿ ಬಿರಿಯಾನಿ ಸಲುವಾಗಿ. ಮತ್ತು ಇಲ್ಲಿ ಮಟನ್ ಕುದೀತಾ ಇದೆ. ಮತ್ತು ಮೊನ್ನೆ ಅಕ್ಕಿ ತೆಗೆದು ಅಕ್ಕಿ ಈ ರೀತಿ ಇಡ್ತೀನಿ ನೋಡಿ ನಾನು. ನಿಮ್ಗೆ ಟಿಪ್ಸ್ ಹೇಳ್ತಾ ಇದ್ದೀನಿ. ಅಕ್ಕಿ ಒಳಗೆ ಯಾವಾಗಲೂ ನೀವು ಮೆಣಸಿನ್ಕಾಯಿ ಈ ರೀತಿ ಹಾಕಿಟ್ಟಂದ್ರೆ ಹುಳ ಆಗಲ್ಲ. ನಾವೇನು ಪೌಡ್ರ್ ಯಾವ್ದು ಹಾಕಲ್ಲ. ತಂದ್ರೆ ನೋಡಿ ಎಲ್ಲ ಸಾಮಾನು. ಮತ್ತೇನೇನು ತರಿಸಿದೀನಿ ನೋಡಿ ಇಲ್ಲಿ. ಇದು ಮೊಸರು ಪ್ಯಾಕೆಟ್ ತರಿಸಿದ್ದೀನಿ ಒಂದು. ಮತ್ತಿದು ಪುಟಾಣಿ ಬಡಿ ಸೊಪ್ಪು ತರಿಸಿದ್ದೀನಿ. ಮತ್ತು ರವಾ ಫಿಶ್ ಫ್ರೈ ಮಾಡ್ಲಿಕ್ಕೆ. ಆಮೇಲೆ ಪಿಟ್ಟಿ ಸಕ್ರೆ, ಪಿಟ್ಟಿ ಸಕ್ರೆ ಅಂದರೆ ಇದೆ ನೋಡಿ. ಇದು ಫಸ್ಟ್ ಟೈಮ ನಾನು ತೊಗೊಂಬಂದಿದ್ದೀನಿ ಇದು ಪಿಟ್ಟಿ ಸಕ್ರೆ. ಈಗ ನಾವು ಅದು ಮಾಡೋರಿದ್ದೀವಿ, ಅದಕ್ಕೂ ಭಾಳ ಲೇಟ್ ಆಗ್ತದೆ ಸ್ವೀಟಿಗೆ. ಮಾಡ್ಕೊತೀವಿ ಇಬ್ರು ಪಟ ಪಟ. ನಿಮ್ಗೆ ಗೊತ್ತಾ ಪಿಟ್ಟಿ ಸಕ್ರೆ ಅಂದ್ರೆ? ಅದು ನಾನು ಕಮೆಂಟ್ ಮಾಡಿರಿ, ಯಾವ ರೀತಿ ಏನು ಹೆಂಗೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ ಅದು. ಈಗ ಮಾತಾಡುವಷ್ಟು ನಿಮ್ಮ ಜೊತೆ ಟೈಮ್ ಇಲ್ಲ. ಈಗ ಮೊದಲು ಅಕ್ಕಿ ನೆನೆಸ್ತೀನಿ ಬಿರಿಯಾನಿ ಸಲುವಾಗಿ. ಬೆಳಗಾವಿ ಮಳೆ ಒಮ್ಮೆ ಸಡನ್ ಆಗಿ. ಮಳೆರಾಯ ಏನಿದು ನೀನು ಅರ್ಬಟ? ಹಾ, ಅವಾಗಿಂದ ಏನೂ ಇರ್ಲಿಲ್ಲ, ಬಿಸಿಲು ಬಿದ್ದಿತ್ತು, ಮತ್ತೆ ಎಷ್ಟು ಜೋರಾಗಿ ಬಂದಿ. ಹಾ, ಆ ಒಂದೊಂದು ಹನಿಗಳು ಎಷ್ಟು ಚಂದ ಬೀಳ್ತಾ ಇದಾವ.
ಮಳೆ ನಮ್ ಪೇಂಟ್ ಒಳಗ ಇಲ್ಲಿ ನೋಡಿ, ಆ ಮಳಿ ಒಳಗ ಈ ವರ್ಷ ಪೇಂಟಿಂಗ್ ಅದ. ಎಲ್ಲಾರ್ಗೂ ಸ್ನಾನ ಮಾಡಿಸ್ತಾ ಇದೆ ಮಳೆ, ನಿಮ್ಮೆಲ್ಲರಿಗೂ. ನೋಡಿ ನೋಡಿ ಮಳೆ ಈಗ ನೋಡಿ. ಚಿಗ್ರೆ ಏನ್ ಮಾಡ್ತಾ ಇದೀಯಾ ಮಳಿ ಒಳಗ? ಹಾ, ತೋರ್ಸ್ಕೊತಾ ಇದೀಯಾ? ನೋಡಿ ಯಾವ ರೀತಿ ಅದ. ಎಲ್ಲಾದ್ರೂ ನೋಡಿದೀರಾ ಇಂಥ ಹುಚ್ಚಿನ? ಇಷ್ಟೆಲ್ಲಾ ಅಡ್ಗೆ ಮಾಡ್ಕೋತ, ಇಷ್ಟೆಲ್ಲಾ ನನ್ ಮನೆಗೆ ನನಗ ಅತಿಥಿಗಳು ಬರೋ ಖುಷಿ ಒಳಗ ಪೂರ್ತಿ ಕೆಲಸಗಳು ಹುಚ್ಚಾಗೇನಿ. ಏನಂತ ನನಗ ನಾ ಹೇಳಿ ಅಂತ ಗೊತ್ತಾಗ್ತಾ ಇಲ್ಲ. ಬಹಳ ವರ್ಷದ ನಂತರ ನೋಡ್ತಾ ಇದ್ದೀನಿ. ತೋರಿಸ್ತೀನಿ ಅವ್ರಿಗೆ ಬಂದ್ಮೇಲೆ. ಈಗ ಎಲ್ಲ ಬಿರಿಯಾನಿ ರೆಡಿ ಅದ, ಫಿಶ್ ಫ್ರೈ ರೆಡಿ ಅದ, ಮಟನ್ ಸಾರು ಹಾ ರೆಡಿ ಆಗೈತಿ, ಮಟನ್ ಸಾರು ರೆಡಿ ಐತಿ, ಮಟನ್ ಸುಕ್ಕ ರೆಡಿ ಅದ, ಎಲ್ಲಾ ರೆಡಿ ಮಾಡ್ಕೊಂಡಿದೀವಿ.
ಬಿರಿಯಾನಿ ರೆಡಿ ಆತು.
ಆಮೇಲೆ ಇದು ಜಾನಪದ ಸಾಂಗ್ ಹಚ್ಕೊಂಡೆ ಸುರೇಖಾ ಮತ್ತು ನಾವು ಡ್ಯಾನ್ಸ್ ಮಾಡ್ಕೊಂಡು ಕೆಲಸ ಮಾಡತ್ತೇವೆ. ಸುರೇಖಾ ಅಂತೂ ಜೋರ ಇವತ್ತ ಆ, ಇದು ಏನಂತಾರ ಅದ ಟೇಪ್ ರಿಕಾರ್ಡ್ ಫುಲ್ ಸುರೇಖಾ ಇವತ್ತು ಹಾಯ್ ಆಗೈತಿ ಜೋರ ಹಾಡಾಗ್ಲೆ. ಅದಕ್ಕೆ ಇಬ್ರು ಮಾತಾಡೋದು ಅಂತ ಅಡ್ಗೆ ಮಾಡಿದ್ವಿ, ಸಾರು ಆಗೈತಿ, ಮತ್ತ ಚಪಾತಿ ಸೊಪ್ಪು ಮಾಡೋರದೀವಿ. ಈಗ ನಡ್ದು ಅವನ್ನೆಲ್ಲ ಪಾತ್ರೆ ತುಂಬ ಇಡಾತ ಅಲ್ಲಿ ಸುರೇಖಾನು ಕೈಯಾಗ
ಇದೇನ್ ಬ್ಯಾಡ್ರಿ ಇದು.
ಇದ ಒಂದ್ ಸ್ವಲ್ಪ ನೀರ್ನ ಕುಡಿಯಾಕ ನೋಡಿ ಇಲ್ಲಿ, ಇಲ್ಲಿ ನೋಡಿ.
ಮ ಇದೇ ನನ್ ಕಾಣುತ್ತೆ ಬಿರಿಯಾನಿ ಇನ್ನೂ ಹಾಕಿಲ್ಲ.
ಇಲ್ಲ ಹಾಕ್ತೇನಿಲ್ಲ ಈಗ. ಅದು ಸ್ವಲ್ಪ ಇರ್ಲಿ ಅಲ್ಲ ಅಂದ್ರೆ ಜಾಸ್ತಿನ.
ದೊಡ್ಡ ಹೋಟೆಲ್ ತೆಗ್ಯವನ ನೋಡ್ರಿ ನಾ.
ನೋಡಿದ್ರ ಅಭಿಮಾನಿಗಳೇ, ಮನಿಯೊಳಗ ನನ್ನ ನಮ್ಮ ಅತಿಥಿಗಳು ಬಂದಾಗ ನಾ ಅಡ್ಗೆ ಮಾಡಿ ಹೋಗ್ತಾ ಇದೀನಿ. ದೊಡ್ಡ ಹೋಟೆಲ್ ತೆಗೆದುಕೊಟ್ಟ ಅಂತ ನೋಡಿ. ಮಾರೈತಿ ಸುಮ್ನಿರು ಮಾರೈತಿ, ಮನೆಯವ್ರಿಗೆ ಮಕ್ಕಳಿಗೆ ಎಲ್ಲಾರ್ಗು ಟೈಮ್ ಕೊಡಾಕ ನನ್ನ ಕಡೆ ಟೈಮ್ ಸಾಕಾಗ್ತಾ ಇಲ್ಲ ಈಗ. ಮತ್ತ ಅದು ಹೋಟೆಲ್ ತೆಗೆದ್ ನಾ ಎಲ್ಲಿ ಹೋಗ್ಲಿ? ಇದ ನನ್ ದೊಡ್ಡ ಹೋಟೆಲ್ ನೋಡು, ಇದ ನನ್ನ ಹೋಟೆಲ್ ಊಟಕ್ಕೆ ಬರ್ರಿ, ಇಲ್ಲೇ ಎಲ್ಲ ಅದ ನಿಮ್ಗೆ ಊಟಕ್ಕೆ.
ಖರೆ ನಾಲ್ಕು ಗ್ಯಾಸ್ ಸಾಲ್ವಲ್ವಲ್ಲ.
ಸಾಕಾಗೋಲ್ಲ, ಇನ್ನೊಂದ್ ನಾಲ್ಕು ಗ್ಯಾಸ್ ತಗೊಳ್ಳೋನು. ಆಯ್ತು, ಈ ಫ್ರಿಜ್ ತಗೊಂಡೇವ ಹಂಗ. ಅಲ್ಲಿ ನೋಡಲ್ಲಿ ಅಲ್ಮೇರ ಅಪ್ಪ ಏನ್ ಮಾಡ್ತಾ ಇದಾರೆ? ಇನ್ನೂ ಯಾಕೆ ಬಂದಿಲ್ಲ ಈ ಕಡೆ ನೋಡಾಕ್ ನಮಗ?
ಅಪ್ಪ ಸ್ನಾನಕ್ಕೆ ಹೋಗಾರಿ.
ಸ್ನಾನ ಪುತ್ರ
ಹ್ಮ್
ಮೇಡಮ್ ತೋರಿ.
ಸ್ನಾನ ಮಾಡ್ತಾರ ಈಗ.
ಹಾಕುತ್ತನ ಹಿಂಗ್ ಒಲಿ.
Biryani special biryani ready.
ಇದೆಲ್ಲ ಭಾತ್ ಎಲ್ಲ ಕರೆಕ್ಟ್ ಬರವತ್ತದ.
Special biryani ready ಆಗದ್ ನಮ್ದ. ಮೇನ್ ಅಂತಂದ್ರೆ ಈರುಳ್ಳಿ ಫ್ರೈನ ಅದಕ್ಕ ಸ್ಪೆಷಲ್ ಬಿರಿಯಾನಿಗೆ.
ಈರುಳ್ಳಿನ ಮೇನದ.
ಹಾಗೆ
ಮಾವ ಬಾಲ ಕರಿತಾ ಇದ್ದೀನಿ ಈಗ, ಮತ್ತೆ ನಿಂದ ಕೆಲಸ ಭಾಳ ಅದಾವು. ಮತ್ತು ಊಟ ಮಾಡ್ಕೋ, ಒಂದು ರೊಟ್ಟಿ ತಿನ್ಬಾ. ನೀ ಏನು ಹೊರಗಿನ ತಿನ್ನವಲ್ಲ ಬಿಡವಲ್ಲ, ಮತ್ತು ಹೊಟ್ಟೆ ತಣ್ಣಗಾಯ್ತಂದ್ರೆ ನಂಗೂ ಖುಷಿ ಆಗ್ತೈತ್ಲ.
ನನಗೆ ಹನ್ನೆರಡು ಕೆಲಸ ಇರ್ತಾವ, ಬರೀ ಬರೀ ನನ್ ಕರೆಯಕ್ ಹೋಗ್ಬೇಡ ಹಂಗ.
ಹಾಂ,
ಸುರೇಖಾದ ಅಲ್ಲಿ ಕೆಲಸ ಮಾಡ್ಕೋ ಪಟ ಪಟ.
ಹೆಂಗ ಮಾವ ಅವಾಗಿಂದ ಒಳಗೆ ಕೂತಿ ಒಂದ್ ಎರಡು ಮೂರು ತಾಸು ಆತ, ಒಳಗೆ ಏನು ಮಾಡತ್ತಿದ್ದಿ?
ಎಲ್ಲ ತಯಾರು ಮಾಡ್ಬೇಕಲ್ಲಮ್ಮ, ಗೆಸ್ಟ್ ಬರೋರು ಅಂದ್ಮೇಲೆ ಒಂದೇ ಇರ್ತದ.
ಆಯ್ತಾಯ್ತು, ಹಂಗ ಮಾಡ್ ಮಾವ.
ಬೆಡ್ಶೀಟ್ ತೆಗಿಬೇಕು, ದಿಂಬ ತೆಗಿಬೇಕು, ಬೆಡ್ಶೀಟ್ ಚೇಂಜ್ ಮಾಡ್ಬೇಕು.
ಇವಳು ಏನು ಹೇಳ್ತಾ ಇದ್ದ ನೋಡಿ, ಅಲ್ಲಿ ಒಳಗೆ ನೋಡಿದೆ ಏನು ನಡ್ದೈತೆ ನೋಡ್ರಿ ಆಟ.
ಹ್ಮ್
ಸುರೇಖಾ
ಸುರೇಖ ಕೊನಸ ಕೊನೆ ಕಲ್ಸಿಲ್ಲ ಈಗ ಭಾರಿ ಇನ್ನು ಯಾರ್ಯಾರು ಕೊಣಿಸ್ತೀಯ ಮೊದಲೇ.
ನನ್ನ ಖುಷಿ ಎಲ್ಲೈತಿ ಗೊತ್ತಾಗೈತೆ ಈಗ.
ಹ್ಮ್
ಸಾವಕಾಶ ಇದು ಟಸ್ಕ ಆತಿತ್ತು, ಟಸ್ಕ ಆತಿತ್ತು,
ಉಪ್ಪು ಹಾಕ್ಬೇಡ, ಉಪ್ಪು ಖಾರ ಹಾಕೋಬೇಡ.
ಟಸ್ಕ ಆತಿತ್ತು. ಅದು ಸಾವಕಾಶ ಕೊಡಿ. ಮತ್ತೆ ಇದು ರೊಟ್ಟಿ ಕೊಡ್ಲಿ ಇನ್ನೂ ಸ್ವಲ್ಪ? ಯಾಕ ತಿನ್ಲಾದ? ತಿನ್ವಾಳ್ರಿ ಅದ ಎಲ್ಲ ತಾಟ್ ಮಾಡ್ಕೊಟ್ಟಿದ್ದು ಹಂಗ ಚೀಲ ಕಟ್ಕೋತೀನಿ ಅದ.
ಹ್ಮ್ ಆಯ್ತು.
ಸುರೇಖಾಗ ಬಿಡ್ತೇರಿ ಅಲ್ಲೇ, ಸುರೇಖಾಗ ಅಲ್ಲೇ ಬಿಡ್ತೇರಿ.
ಹ್ಮ್ ಹ್ಮ್ ಹ್ಮ್
ಆಯ್ತು.
ನೋಡಿದ್ರಲ್ಲ ಅಭಿಮಾನಿಗಳೇ, ಬೆಳಗ್ಗೆಯಿಂದ ಹೇಳ್ತಾ ಇದ್ದೀವಿ. ಇವತ್ತು ರವಿವಾರ, ಭಾನುವಾರ ರಜೆ ಇತ್ತು. ಆದ್ರೂ ಇವತ್ತು ಒಬ್ಬರು ನಮಗೆ ವಿಶೇಷ ಅತಿಥಿಗಳು ನಮ್ಮ ಮನೆಗೆ ಇವತ್ತು ಭೇಟಿ ಕೊಡ್ತಾ ಇದ್ದಾರೆ. ಅವರು ದೂರದ ಬಳ್ಳಾರಿ ಹೊಸಪೇಟೆಯಿಂದ ಬರ್ತಾ ಇದ್ದಾರೆ. ನಮ್ಮ ಇಲಾಖೆಯ ಹೊಸಪೇಟೆ ವಿಭಾಗದ ಆಡಳಿತಾಧಿಕಾರಿಗಳು ಶ್ರೀ ಚಂದ್ರಶೇಖರ್ ಮತ್ತು ಶ್ರೀಮತಿ ಜ್ಯೋತಿ ದಂಪತಿಗಳು ಪ್ರಥಮ ಬಾರಿಗೆ ನಮ್ಮ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಅವರು ಮಧ್ಯಾಹ್ನದಿಂದ ನಮ್ಮ ಮನೆಗೆ ಬರಬೇಕು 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 ಅಂತ ನಮ್ಮ ದಾರಿ ಕಾಯ್ತಾ ಇದ್ದಾರೆ.
ಅದೇ
ನಮಗೆ ಬೇರೆ ಕೆಲಸದ ಅಡಚಣೆ ಇರುವಾಗ ಬೇಗ ಹೋಗಿ ಕರ್ಕೊಂಡ್ ಬರ್ಲಿಕ್ಕೆ ಆಗಿಲ್ಲ. ಈಗ ಹೋಗ್ತಾ ಇದ್ದೀನಿ, ಕರ್ಕೊಂಡ್ ಬರ್ತೀನಿ, ನೀವು ರೆಡಿ ಇದ್ಬಿಡ್ರಿ. ಮತ್ತೆ ಅವ್ರಿಗೆ ಭೇಟಿ ಮಾಡಿಸ್ತೀವಿ.
ಓಕೆ ರೀ.
ಸೊ ಅವ್ರಿಗೆ ಪರಿಚಯ ಮಾಡ್ಕೊಡ್ತೀವಿ.
ಈಗ ನೀವು ಅಲ್ಲಿ ಬ ಅಲ್ಲಿಂದ ಬರ್ಬೇಕಾದ್ರೆ ಅವ್ರ ಕರ್ಕೊಂಬ ಬರುವಾಗನು ವಿಡಿಯೋ ಮಾಡ್ಕೊಂಡು ನಿಮ್ಮ ಮೊಬೈಲ್ ಒಳಗೆ ವಿಡಿಯೋ ಮಾಡ್ಕೊಂಬರ್ರಿ.
ಹಾ, ಒಂದು ಆರತಿ ಇದ್ರೆ ಒಂದು ಕೊಡು, ಒಂದು ಆರತಿ ಬೆಳಿಗ್ಗೆ ಅವ್ರಿಗೆ ಹಾರ ಹಾಕಿ ಮನೆ ಸುರಕ ಕರ್ಕೊಂಡ್ ಬಂದಿವಿಲ್ಲ ಒಂದ್ ವಾರ ಬಿಟ್ಟು ಬಂದಾಗ ಹಂಗ್ ಮಾಡೋಣ.
ಇಲ್ಲ ಅಷ್ಟೆಲ್ಲ ಬೇಡ, ನೀವು ಅವ್ರಿಗೆ ಕರ್ಕೊಂಬರ್ರಿ ಅಷ್ಟೇ. ಹ್ಞೂ, ಬಾಯ್ ಸುರೇಖಾ. ಇವಳು ಗುಬ್ಬಿ ಈಗ ಸ್ನಾನಕ್ಕೆ ಹೋಗ್ತೇನಂತ ಸ್ನಾನಕ್ಕೆ ಹೋಗ್ತಾ ಇದೆ, ಸ್ನಾನಕ್ಕೆ ಹೋಗ್ತಾ ಇದ್ದಾಳೆ ಇವಳು ಗುಬ್ಬಿ ಈಗ.
ಇನ್ ಬಾಗ್ಲಾಗ ಒಂದ್ ಬಂದ ಮಾಡಿ.
ಆಯ್ತು ತಗೋ, ಇನ್ನೂ ಹೊರಡ್ತಾ ಇದ್ದಾಳೆ. ಸುರೇಖಾಗ ಅಲ್ಲಿ ಮನೆ ಕಡೆ ಬಿಟ್ಟ ಅವ್ರು ಕರ್ಕೊಂಬರವ್ರ. ನಾನು ಪಟ್ನ ರೆಡಿ ಆಗ್ತೇನೆ ಈಗ. ನೋಡಿದ್ರಲ್ಲ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ಗಡಿಬಿಡಿ ಜೀವನ ಒಳಗೆ ಖುಷಿ ಖುಷಿಯಿಂದ ಪ್ರೀತಿಯಿಂದ ನಾನು ಅಡುಗೆ ಮಾಡಿ ಎಷ್ಟಾಗ್ತದ ನನ್ನ ಕೈಯಿಂದ ಅತಿಥಿಗಳಿಗೆ ನಾನು ಪ್ರೀತಿಯಿಂದ ಇಡೋಣ, ನಮ್ಮ ಜೊತೆ ಇರ್ತಾರಲ್ಲ ಅವ್ರಿಗೂ ಇಡೋಣ ಅಂತ ಹೇಳಿ ನನ್ನ ಉದ್ದೇಶ ಅದ. ಅದ ನನ್ನ ಉದ್ದೇಶ ಅದ, ವಿಡಿಯೋ ಉದ್ದೇಶನ ಅದ ಅದ. ಅದಕ್ಕೆ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ. ನೀವು ಎಲ್ಲ ನೋಡಲಿ, ನೀವು ಎಲ್ಲ ಮಾಡಲಿ. ಯಾಕಂತಂದರೆ ಅತಿಥಿ ಬರ್ತಾರಲ್ಲ, ಅದು ಸುಮ್ಮ ಸುಮ್ಮನೆ ಬರಲ್ಲ, ಏನೋ ಒಂದು ಸ್ಪೆಷಲ್ ಇದ್ದಾಗ ಬರ್ತಾರೆ. ಅದಕ್ಕೆ ಅವ್ರಿಗೆ ನೋಡೋ ಒಂದು ಖುಷಿ. ಈಗ ನಾನೇನು ಮಾಡ್ತೀನಿ, ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಅವರು ಬ ಬರ್ತಾರಲ್ಲ, ಬಂದಾಗ ಅವರು ಯಾವ್ಯಾವ ರೀತಿ ಮಾಡ್ತಾರೆ ನನ್ನ ಜೊತೆ, ನಾ ಯಾವ ರೀತಿ ಮಾಡ್ತೀನಿ ಎಲ್ಲ ನಿಮ್ಗೆ ವಿಡಿಯೋಗಳ ಶಾರ್ಟ್ಸ್ಗಳ ಎಲ್ಲ ನಿಮ್ಮ ಸಲುವಾಗಿ ನಾ ಬಿಡ್ತೀನಿ. ನಾನು ಈ ವಿಡಿಯೋನ ಇಲ್ಲೇ ಮುಗ್ಸಾಕ ನನಗೆ ಅವಕಾಶ ಮಾಡಿಕೊಡ್ರಿ. ವಿಡಿಯೋ ನೋಡಿ ಸಲುವಾಗಿ, ನಿಮ್ಮ ಟೈಮನ್ನು ನನ್ನ ಸಲುವಾಗಿ, ಈ ಮನೆ ಮಗಳ ಸಲುವಾಗಿ ನೀವು ಟೈಮನ್ನು ತಕ್ಕೊಂಡು ನನ್ನ ವಿಡಿಯೋಗಳು ನೀವೆಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮಗೆ ಧನ್ಯವಾದ. ಮತ್ತು ವಿಡಿಯೋ ನೋಡಿ ಸಲುವಾಗಿನೂ ನಮ್ಮ ಕಡೆಯಿಂದ ಧನ್ಯವಾದ. ಮತ್ತು ಪ್ರೀತಿಯಿಂದಿರಿ, ಖುಷಿಯಿಂದಿರಿ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ ಅಂತ ನಿಮಗೆ ಗೊತ್ತಾದ. ಮೂರು ದಿನದ ಸಂತಿ ಅಂತ ಗೊತ್ತೈತಿ. ಅದು ಒಂದ್ ಎರಡು ಲೈನ್ ಕಲಿತ ನಾ ಹಾಡಾಕಿದ್ದೀನಿ, ನಾನು ಹಾಡ್ಬೇಕಂತ ಅಂತ ಇದ್ದೀನಿ ನಾನು. ಅದಕ್ಕೆ ಏನಿಲ್ಲ ರೀ ಜೀವನ ಒಳಗೆ ಪ್ರೀತಿಯಿಂದ ಎರಡು ಮಾತು ಅಷ್ಟೇ ನಿಮ್ಮ ಕಡೆಯಿಂದ ಬಯಸ್ತಾರೆ. ಯಾರಿದ್ರು ಪ್ರೀತಿಯಿಂದ ಎರಡು ಮಾತು ಬಯಸ್ತಾರೆ, ಅಷ್ಟೇ ಮಾಡ್ರಿ ನೀವು. ಮತ್ತೆ ಸಿಗ್ತೀನಿ ಆಮೇಲೆ.